ಶಿವಮೊಗ್ಗದಲ್ಲಿ ಪಕ್ಷ ಸೇರ್ಪಡೆಯ ಪರ್ವ ಮುಂದುವರೆದಿದೆ. ಮೊನ್ನೆ ರಾಷ್ಟ್ರಭಕ್ತರ ಬಳಗದ ಶಂಕರ್ ಗನ್ನಿ ಸೇರಿ ಸುಮಾರು 40 ಜನ ಬಿಜೆಪಿಗೆ ಸೇರ್ಪಡೆಯಾದರೆ, ಇಂದು ಬಿಜೆಪಿಯಿಂದ ಸುಮಾರು 60 ಜನರು ರಾಷ್ಟ್ರಭಕ್ತರ ಬಳಗಕ್ಕೆ ಸೇರ್ಪಡೆಯಾಗಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರ ಮನೆಯಲ್ಲಿ ರಾಷ್ಟ್ರಭಕ್ತರ ಬಳಗಕ್ಕೆ ಸುಮಾರು 60 ಜನರು ಸೇರ್ಪಡೆಯಾಗಿದ್ದಾರೆ. ಇನ್ನು ಈ ಸೇರ್ಪಡೆ ಕಾರ್ಯಕ್ರಮದ ನಂತರ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಮಾತನಾಡಿದರು. ಮೂರು ಪಕ್ಷದ ಕಾರ್ಯಕರ್ತರು ಹೊರತುಪಡಿಸಿ ಸಾಮಾಜಿಕ ಹೋರಾಟಗಾರರು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ರಾಷ್ಟ್ರಭಕ್ತರ ಬಳಗದ ಮೂವರು ಸದಸ್ಯರನ್ನ ಕರೆದುಕೊಂಡು ಹೋಗಿ ಪಕ್ಷವನ್ನೇ ಮುಳುಗಿಸಿ ಬಿಡುವ ಹುನ್ನಾರ ನಡೆದಿದೆ. ಇದು ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೇ ಎಂದು ಗುಡುಗಿದರು. ಇನ್ನು ಮುಂದಿನ ತಿಂಗಳು ಪ್ರಮುಖರ ಬಳಗಕ್ಕೆ ಬರಲಿದ್ದಾರೆ. ಯಾವುದೇ ಚುನಾವಣೆ ನಡೆಯಿದ್ರೂ 35 ಸ್ಥಾನಕ್ಕೆ ಸ್ಪರ್ಧಿಸಿ ಅಷ್ಟು ಸೀಟ್ ಗೆಲ್ಲುತ್ತೇವೆ ಎಂದು ಈಶ್ವರಪ್ಪ ಹೇಳಿದರು. ಇನ್ನು ಮೊನ್ನೆ ಸಂಸದರ ಮಗನ ಮದುವೆ ಆರತಕ್ಷತೆ ಕಾರ್ಯಕ್ರಮಕ್ಕೆ ಹೋದಾಗ ಮಾಧ್ಯಮಗಳು ಬಿಎಸ್ವೈ ಮತ್ತು ನನ್ನ ಬಗ್ಗೆ ಹೊಂದಾಣಿಕೆ ಆಗಿದೆ, ಈಶ್ವರಪ್ಪ ಬಿಜೆಪಿಗೆ ಹೋದ್ರು ಎಂದು ಬಿಂಬಿಸಿದ್ರು. ಸ್ನೇಹ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣ ಬೇರೆ.
ಚಪ್ಪಾಳೆ ಹೊಡಿಲಿಲ್ಲ ಯಾಕೋ?
ಬಿಎಸ್ವೈ ನನ್ನ ಅಣ್ಣ ಇದ್ದ ಹಾಗೆ, ಹುಟ್ಟುಹಬ್ಬ ಮತ್ತು ನನ್ನ ಆರೋಗ್ಯ ವಿಚಾರಿಸಿದ್ರು.
ಏನು ಟಿವಿ ಎಲ್ಲ ಚೆನ್ನಾಗಿಲ್ವಲ್ಲ?
ಇನ್ನು ಸಂಸದರು ಬಿಎಸ್ವೈ ಅವರು ಕರೆ ಮಾಡಿದ್ರು, ಆದರೆ ಇದನ್ನ ರಾಜಕೀಯವಾಗಿ ತುಳುಕು ಹಾಕಿದ್ದಾರೆ, ಮೂರ್ಖತನವಾಗ್ತದೆ ಎಂದರು.
ರಾಷ್ಟ್ರಭಕ್ತರ ನಾಗಲೋಕ ಮುಂದುವರಿತಾ ಇದೆ.
ಇನ್ನು ನಾನು ಹಿಂದುತ್ವ, ಕುಟುಂಬದ ರಾಜಕಾರಣದ ಬಗ್ಗೆ ಚರ್ಚೆ ಆದ ನಂತರ ಬಿಜೆಪಿಗೆ ಹೋಗುವೆ.
ಆತ್ಮೀಯ ಕಾರ್ಯ ಶೈಲಿಯನ್ನು ಮೆಚ್ಚಿಕೊಂಡು, ಅವರು ಹಿಂದುತ್ವದ ಹೋರಾಟವನ್ನು ಮೆಚ್ಚಿಕೊಂಡು, ಹಾಗೆ ಶಿವಮೊಗ್ಗದ ಅಭಿವೃದ್ಧಿಗಾಗಿ ಈಶ್ವರಪ್ಪಾಜಿ ಅನಿವಾರ್ಯ ಅಂತ ತುಂಬಾ ಪ್ರಮುಖರು, ಹೋರಾಟಗಾರರು, ಬಂಧುಗಳು ಇವತ್ತು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ ಹೊಸದಾಗಿ.
ನಮ್ಮ ಹಳೆ ಕಾರ್ಯಕರ್ತರು ಗೊಳೋ ಅಂತಿದ್ದಾರೆ. ಎಲ್ಲ ಜಿಲ್ಲೆಯ ಕಾರ್ಯಕರ್ತರು ಯಾವಾಗ ಬರ್ತೀರಾ ಅಂತ ಕೇಳ್ತಿದ್ದಾರೆ. ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್ ಮೂವರೇ ಕಟ್ಟಿಲ್ಲ. ಈ ಬಿಜೆಪಿಯನ್ನ ಅನೇಕ ನಾಯಕರು ಕಟ್ಟಿದ್ದಾರೆ. ಶುದ್ಧೀಕರಣ ಆಗೇ ಆಗುತ್ತೆ ಎಂದು ಮತ್ತೊಮ್ಮೆ ಈಶ್ವರಪ್ಪ ಗುಡುಗಿದ್ರು. ಬಿಜೆಪಿ ಶುದ್ಧೀಕರಣ ಆಗುವವರೆಗೆ ಬಿಡಲ್ಲ. ರಾಷ್ಟ್ರಭಕ್ತರ ಬಳಗಕ್ಕೆ ಸೇರಿದ ಬಿಜೆಪಿ ಕಾರ್ಯಕರ್ತರು ಬಂದಿದ್ದೇಕೆ? ಕೆಲವರು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗದಿದ್ರೆ ರಾಷ್ಟ್ರಭಕ್ತರಕ್ಕೆ ಬಳಗಕ್ಕೆ ಬರೋದಾಗಿ ಹೇಳ್ತಿದ್ದಾರೆ. ಎರಡನೇ ಹಂತದಲ್ಲಿ ಬರುವವರಿದ್ದಾರೆ, ಎಕ್ಸ್ಪೆಕ್ಟೇಷನ್ ಇದೆ, ವಿಚಾರ ಮಾಡೋಣ ಅಂತ ತಿಳಿಸಿದ್ರು.
ಅವರ ಪತಿಯವರಾದಂತ ನಾಗರಾಜ್ ಅವರು ದಯಮಾಡಿ ಕಡೆ ಬರ್ಬೇಕು. ಅವರು ಕೂಡ ಸಂಘಟನೆ ಸೇರ್ತಾರೆ, ಅವರು ಕೂಡ ಹೃದಯಪೂರ್ವಕವಾದಂತ ಸ್ವಾಗತ ಬಯಸ್ತಾ ಇದ್ದೀನಿ. ಹರ್ಷ ಮಂಡ್ಲಿ, ವಿಶೇಷವಾಗಿ 7ನೇ ವಾರ್ಡಿನ ಅಧ್ಯಕ್ಷ ಆದಂತ ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ಹೊಸಮನೆಯ ಗುಲಾಬಿ ಮೂರ್ತಿ ಅವರಿಗೂ ಕೂಡ ಸ್ವಾಗತ ಬಯಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಿರುಮಲ ಸತೀಶ್ ಅವರು ಮಾತಾಡ್ಬೇಕು. ತಿರುಮಲ.
ಅಯೋಧ್ಯಪತಿ ಶ್ರೀರಾಮಚಂದ್ರ ಮಹಾರಾಜ್ ಕೆ, ಸೀತಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕೆ, ರಾಜ್ ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮ್ಮ ರಾಷ್ಟ್ರ ಭಕ್ತ ಬಳಗಕ್ಕೆ, ರಾಷ್ಟ್ರ ಬಳಗ ಭಕ್ತರಿಗೆ.
ಇವತ್ತು ಕಾಂಗ್ರೆಸ್ಸು, JDS, BJP ನಾಯಕರು ಅಲ್ಲದೆ ವಿವಿಧ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾರಂತ ಸಮಾಜ ಸೇವಕರು ಇವತ್ತು ಬರ್ತಾ ಇರೋದು ತುಂಬ ಸಂತೋಷ. ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತೇನಿರಲಿಲ್ಲ, ಆದರೆ ರಾಷ್ಟ್ರಭಕ್ತರ ಬಳಗದ ಒಂದಿಬ್ಬರನ್ನ ಪ್ರಮುಖರನ್ನ ಕರ್ಕೊಂಡು ಹೋಗ್ಬಿಟ್ರೆ ಇಡೀ ಶಿವಮೊಗ್ಗದಲ್ಲಿ, ರಾಜ್ಯದಲ್ಲಿ ರಾಷ್ಟ್ರಭಕ್ತ ಬಳಗ ಇರೋದೇ ಇಲ್ಲ, ಆ ಸಂಘಟನೆನೇ ಇರೋದಿಲ್ಲ, ಇದಕ್ಕೆ ಶಕ್ತಿನೇ ಇಲ್ಲ. ಮತ್ತು ಈಶ್ವರಪ್ಪನೂ ಕೂಡ BJP ಇವತ್ತು ನಾಳೆ ಬಂದೇ ಬಿಡ್ತಾರೆ. ಈ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ನಡೆಸಿದ್ರು. ನಾನು ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಜನ್ಮದಿನಾಚರಣೆಯ 300ನೇ ಜನ್ಮದಿನಾಚರಣೆ ಆಚರಣೆಗೆ ಬೀದರ್ಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು ಫೋನ್ ಮಾಡಿದ್ರು, ಅಣ್ಣ ಈ ರೀತಿ ನಮ್ಮ ಒಬ್ಬಿಬ್ಬ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಏನು ಮಾಡೋದು ಅಂತ. ಮುಂಚೆ ಆ ಕಾರ್ಯಕರ್ತರು ಮಾತಾಡಿಸಿ ಏನು ಹೇಳಿದ್ರು ಕೇಳಿ ಅಂತ ಸತೀಶ್ ಮಾತಾಡಿದ್ರು. ಈಗ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಇವತ್ತು ಬಂದರು ವಾಪಸ್ಸು. ಅವ್ರು ಏನೇನು ಮಾತಾಡೋದು ಅಂತ ವಿವರ ಕೇಳಕ್ಕೆ ಹೋಗಲ್ಲ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಪಕ್ಷ, ಎಲ್ಲ ಜಾತಿ, ಎಲ್ಲ ರೂಪದ ಜನ ಇವತ್ತು ರಾಷ್ಟ್ರಭಕ್ತ ಬಳಗಕ್ಕೆ ಬಂದು ಸೇರಿರೋದು ನಿಜ ದೊಡ್ಡ ಶಕ್ತಿ ನಮಗೆ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿನ್ನೆ ರಾತ್ರಿ ನಾನು ಇತ್ತೀಚೆಗೆ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳನ್ನ ಭೇಟಿ ಮಾಡಕ್ಕೆ ಹೋಗಿದ್ವಿ. ನಾನು, ಶಂಕರು, ರಮೇಶ್ ನಾವೆಲ್ಲ ಹೋಗಿದ್ವಿ. ಹೋದಂಥ ಸಂದರ್ಭದಲ್ಲಿ ಕೇಳಿದೆ ಫೋನಲ್ಲಿ, ಏನೇನೋ ಏನು ಕತೆ ಅಂತ. ಅಣ್ಣ ಭಾಳ ಜನ ಬರೋಕ್ಕೆ ಇಷ್ಟಪಡ್ತಿದ್ದಾರೆ, ಚುನಾವಣೆ ಅಂತೂ ನಾವು ನಿಮ್ಮ ಜೊತೆಗೇ ಬರ್ತೀವಿ, ಖಂಡಿತ ನಿಮ್ಮನ್ನು ಗೆಲ್ಲಿಸ್ತೀವಿ, ಇದರಲ್ಲಿ ಏನು ಅನುಮಾನ ಬೇಡ ಅಂತ BJP ಇರೋರು ಫೋನ್ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಮತ್ತೆ ಯಾಕೆ ಸೇರಿಸ್ತೀರಿ ಹಿಂದೆ? ನಮ್ಗೆ ಇಲ್ಲಿದ್ರೆ ಒಂದಿಷ್ಟು ಹೋರಾಟ ಮಾಡ್ಬೋದು, ಹಿಂದುತ್ವ ಉಳಿಸ್ಬೋದು ಅನ್ನೋಂಥ ಲೆಕ್ಕದಲ್ಲಿದ್ದೀವಿ ಅನ್ನೋಂಥ ಮಾತು ಹೇಳಿದ್ರು. ಇದು ಆರಂಭ. ಸಿನಿಮಾ ಸ್ಟೈಲಲ್ಲಿ ಏನು ಹೇಳ್ತಾರಲ್ಲ, ಏನು ಟ್ರೈಲರ್, ಇದು ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಮುಂದಿನ ತಿಂಗಳಲ್ಲಿ ಮತ್ತೆ ಇನ್ನೊಂದು ಸೇರ್ಪಡೆ. ಯಾಕೆಂತಂದ್ರೆ ನೋಡ್ತಾ ಇದ್ರಿ ನೀವು, ಇವ್ರಿಗೆ ಪ್ರಮುಖರು ಇಲ್ಲಿ ಎಲ್ಲ ಬಂದಿರೋರು, ಇವ್ರನ್ನೇ ಕೂರ್ಸಕ್ ನಮ್ಮ ಕೈಲಿ ಆಗ್ತಿಲ್ಲ. ಅದಕ್ಕೋಸ್ಕರಪ್ಪ ಸ್ವಲ್ಪ ತಾಗ್ಲಿ ಪತ್ರಿಕಾಗೋಷ್ಠಿ ಆದ್ಮೇಲೆ ಕೆಲವರು ಬರುವಂತ್ರಿ ಅಂತ ಅಲ್ಲಿ ಕೂರಿಸಿದೆ.
ಈ ರೀತಿ ರಾಷ್ಟ್ರಭಕ್ತ ಬಳಗ ಬರುವಂಥ ದಿನಗಳಲ್ಲಿ ಕೇವಲ ಚುನಾವಣೆ ಅಲ್ಲ, ಚುನಾವಣೆ ಅನ್ನೋಂಥ ಪ್ರಶ್ನೆ ಬಂದರೆ ಬರೆದಿಟ್ಕೊಳ್ಳಿ, ಯಾವತ್ತೇ ಚುನಾವಣೆ ಅಂತ ಬಂದರೂ ಕೂಡ 35 ಸ್ಥಾನಕ್ಕೂ ಸ್ಪರ್ಧೆ ಮಾಡ್ತೇವೆ, 100ಕ್ಕೆ 100 ಪೂರ್ಣ ಬಹುಮತ ತಗೊಂಡೇ ತಗೋತೇವೆ. ಇದು ಒಂದು. ಎರಡನೇದು, ಮೊನ್ನೆ ಮನೆ ಯಡಿಯೂರಪ್ಪನವ್ರ ಮನೆಗೆ ಹೋಗ್ಬಿಟ್ಟು ಬಂದೆ, ಅವ್ರ ಮಗನ ಮೊಮ್ಮಗನ ಮದುವೆ. ಟಿವಿನವರು ಕೂಡ ಹಾಕಿದ್ರು, ಪತ್ರಿಕೆಗಳಲ್ಲೂ ಹಾಕಿದ್ರು, ಓ ಇನ್ನೇನು ಈಶ್ವರಪ್ಪ ಬಿಜೆಪಿ ಹೋದ ಅನ್ನೋಂಥ ಮಾತುಗಳು ಶುರು ಮಾಡಿದ್ರು. ಯಾವ ವಿಚಾರವನ್ನ ಸಿದ್ಧಾಂತವನ್ನ ಇಟ್ಕೊಂಡು ರಾಷ್ಟ್ರಭಕ್ತ ಬಳಗದ ಮುಖಾಂತರ ಹೊರಟಿದೀವೋ ಆ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಆಗಬೇಕು, ಅದು ಬಗೆಹರಿಬೇಕು. ಅಲ್ಲಿ ತನಕ ಬಿಜೆಪಿಗೆ ಹೋಗಂತ ಪ್ರಶ್ನೆ ಇಲ್ಲ. ಯಾವ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ. ಯಡಿಯೂರಪ್ಪನವರು ಭೇಟಿ ಮಾಡ್ಕೊಂಡ್ ಬಂದ್ಬಿಟ್ರೆ ಬಿಜೆಪಿ ಹೋದಂಗೇನು? ನನ್ನ ಯಡಿಯೂರಪ್ಪನವ್ರ ಸಂಬಂಧ ಅಣ್ಣ ತಮ್ಮಂದ್ರ ಸಂಬಂಧ. ರಾಜಕಾರಣದಲ್ಲಿ ನಾನು, ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ಆನಂದರಾಯರು, ನಾವೆಲ್ಲರೂ ಕೂಡ ಶಿವಮೊಗ್ಗದಲ್ಲಿ ಆ ಹಿರಿಯರ ಶಂಕರಮೂರ್ತಿಯವರು, ಆನಂದರಾಯರು, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಆ ಪಕ್ಷವನ್ನ ಕಟ್ಕೊಂತ ಬಂದಿದ್ದು. ಒಂದ್ ರೀತಿ ಹಿರಿಯಣ್ಣ ಇದ್ದಂಗೆ ನಂಗೆ ಯಡಿಯೂರಪ್ಪನವರು. ಇತ್ತೀಚೆಗೆ ನಾನು ಆಸ್ಪತ್ರೆಯಲ್ಲಿದ್ದೆ, ಫೋನ್ ಮಾಡಿದ್ರು ಯಡಿಯೂರಪ್ಪನವರು, ಹೇಗಿದೆಪ್ಪ ಆರೋಗ್ಯ ಅಂತ. ಏನು ತೊಂದರೆ ಇಲ್ಲ, ಸುಧಾರಿಸಿದೆ ಅಂತ. ನಾನು ಹುಟ್ಟುಹಬ್ಬ, ಅನೇಕ ಹಿರಿಯರು ಪತ್ರಿಕೆಗಳ ಮುಖಾಂತರ ಅವ್ರ ಶುಭಾಶಯಗಳನ್ನು ಹಾಕಿದ್ರು. ಯಡಿಯೂರಪ್ಪನವ್ರು ಹಾಕಿದ್ರು, ರಾಘವೇಂದ್ರ ಹಾಕಿದ್ರು. ಫೋನಲ್ಲಿ ಆರೋಗ್ಯ ವಿಚಾರಿಸಿದ್ರೆ, ಪತ್ರಿಕೆಗಳಲ್ಲಿ ಶುಭಾಶಯಗಳನ್ನು ಹುಟ್ಟುಹಬ್ಬಕ್ಕೆ ಕೊಟ್ರೆ, ನಾನು ಅವ್ರ ಮೊಮ್ಮಗನ ಮದುವೆಗೆ ಹೋದ್ರೆ, ಇದನ್ನು ರಾಜಕೀಯದ ಬಗ್ಗೆ ಯೋಚನೆ ಮಾಡುವಂಥವ್ರು ದಡ್ರು. ಸ್ನೇಹ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣ ಬೇರೆ. ನಿನ್ನೆ ನಾನು ಮೊನ್ನೆ ಬೀದರಲ್ಲಿದ್ದೆ. ಬೀದರ್ ಪತ್ರಕರ್ತರು ಕೇಳಿದ್ರು, ಏನು ಯಡಿಯೂರಪ್ಪ ಮೊಮ್ಮಗನ ಮದುವೆ ಹೋಗ್ಬಿಟ್ಟಿರಂತೆ, ಮದುವೆ ಬಿಜೆಪಿಗೆ ಹೋಗ್ಬಿಡ್ತೀರಾ? ಪತ್ರಕರ್ತರು ಬಹಳ ಖುಷಿ ಅವರಿಗೆ ಪ್ರಶ್ನೆ ಕೇಳೋದಕ್ಕೆ. ನಾನು ಹೇಳಿದೆ, ನಾ ಬಿಜೆಪಿಗೆ ಹೋಗಲ್ಲ.
ನರೇಂದ್ರ ಮೋದಿ ಹೇಳ್ತಾ ಇದ್ದಾರಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಆಗಬೇಕು ಕಾಂಗ್ರೆಸ್, ಅಲ್ಲಿ ತನಕ ನಮ್ಮ ಹೋರಾಟ. ಹೀಗೆ ಕರ್ನಾಟಕ ಈ ದೇಶದ ಒಂದು ಭಾಗ ಅಲ್ವಾ? ಕಾಂಗ್ರೆಸ್ ಅಲ್ಲಿ ಕುಟುಂಬ ರಾಜಕಾರಣ ಇದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಇಲ್ವಾ? ನರೇಂದ್ರ ಮೋದಿ ಅವರ ಅಪೇಕ್ಷೆ ತಕ್ಕಂತೆ ಕುಟುಂಬ ರಾಜಕಾರಣ ಕರ್ನಾಟಕ ರಾಜ್ಯದಿಂದ ದೂರ ಮುಗಿಯೋ ತನಕ ಕೂಡ ಈ ಹೋರಾಟ ಮುಂದುವರಿಯುತ್ತೆ. ಮೋದಿ ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ನೀವೇ ಕೇಂದ್ರ ನಾಯಕರು, ನೀವೇ MP, ನೀವೇ MLA, ನೀವೇ ರಾಜ್ಯಾಧ್ಯಕ್ಷ. ಇದು ಮೋದಿ ಒಪ್ಪಲ್ಲ, ಆದರೆ ಬಿಜೆಪಿ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೋರಾಟ, ಈ ಸಂಘಟನೆ 108 ಸ್ಥಾನ MLA ತಗೊಂಡು ಗೆಲ್ಲಿಸಕ್ಕೆ ಪ್ರಯತ್ನ ನಡೆಸಿ ಯಶಸ್ವಿಯಾಗಿದ್ವಿ. 108 ತನಕ ಕೂಡ. ಯಾವ ಆಧಾರ? ಒಂದು ರೈತ, ಮತ್ತೊಂದು ಹಿಂದುತ್ವ. ಇವತ್ತು ಹಿಂದುತ್ವ ಬಿಜೆಪಿನ ಮರೆತೇ ಹೋಗ್ಬಿಟ್ಟಿದೆ. ಅದು ಜಾತಿ, ಉಪಜಾತಿ. ನೊಂದು ಹೇಳ್ತಾ ಇದ್ದೀನಿ ನಾನು. ಬೀದರ್ ಇದ್ದೆ ಮೊನ್ನೆ, ಕೊಪ್ಪಳ ಜಿಲ್ಲೆಯಲ್ಲಿದ್ದೆ, ಸಿಂಧನೂರಲ್ಲಿದ್ದೆ, ಎಲ್ಲ ಕಡೆನೂ ನಮ್ಮ ಹಳೆ ಕಾರ್ಯಕರ್ತರು ಬಂದು ಗೊಳೋ ಅಂತಾರೆ, ಅಣ್ಣ ಯಾವತ್ತು ಬಿಜೆಪಿ ಬರ್ತೀರಿ, ಯಾವ ನಮ್ಮ ಕಥೆ ಏನು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಇದಕ್ಕೆ ಆಚಾರ ವಿಚಾರ ಸಿದ್ಧಾಂತ ಒಂದೂ ಇಲ್ಲ. ನೊಂದ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇದ್ದಾರೆ. ಇದು ಇಲ್ಲಿ ಸೇರಿದಂತ ಎಲ್ಲ ಕಾರ್ಯಕರ್ತರಿಗೆ, ಬರುವಂತ ಕಾರ್ಯಕರ್ತರಿಗೆ ತುಂಬಾ ಸ್ಪಷ್ಟ ಹೇಳ್ತೇನೆ, ಈ ದೇಶ ಹಿಂದುತ್ವದ ಮೇಲೆ ಇರೋದು. ಹಿಂದುತ್ವದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ಆ ಹೋರಾಟದಿಂದ ಕೇಂದ್ರ ನಾಯಕರು ಅರ್ಥ ಆಗ್ಬೇಕು, ರಾಜ್ಯ ನಾಯಕರು ಅರ್ಥ ಆಗ್ಬೇಕು. ಇದಕ್ಕೋಸ್ಕರ ನಮ್ಮ ಹೋರಾಟ ಇದಾಗತ್ತೆ, ಯಶಸ್ಸಾಗತ್ತೆ. ಯಾಕಂದ್ರೆ ಈ ಸಂಘಟನೆ ಕಟ್ಕೊಂಡ್ಬಂದಿರೋದು ಇವತ್ತು ನಿನ್ನೆ ಅಲ್ಲ. ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್ ಇವರೇ ಕಟ್ಬಿಟ್ರು. ನೋ, ಅನೇಕ ಹಿರಿಯರು ತಪಸ್ಸು ಮಾಡಿ ಕಟ್ಟಿದ್ದಾರೆ ಈ ಪಾರ್ಟಿ. ಈ ತಪಸ್ಸು ಇದಕ್ಕೆ ಬೆಲೆ ಇದೆ. ಇವತ್ತಿಲ್ಲ ನಾಳೆ ಈ ಪಕ್ಷಕ್ಕೆ ಸುಧಾರಣೆ ಆಗೇ ಆಗತ್ತೆ. ಇದು ಈ ವರ್ಷದಾಗ ಈ ಪಕ್ಷದಲ್ಲಿಂದ ಸಮಸ್ಯೆಗಳು, ಕಲುಷಿತ ವ್ಯವಸ್ಥೆ ಶುದ್ಧೀಕರಣ ಆಗೇ ಆಗತ್ತೆ. ಅವ್ರ ತಪಸ್ಸಿಗೆ ಬೆಲೆ ಇದೆ. ಅದಕ್ಕೋಸ್ಕರ ನಮ್ಮ ಹೋರಾಟ ಇದು.
ಸುಮ್ಮನೆ ಇದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು ನಿರಾಶೆ, ಅಣ್ಣ ಇದಾಗಲ್ಲ, ಇದಾಗಲ್ಲ, ಯಾಕಾಗಲ್ಲ? ಶಿವಮೊಗ್ಗ ಜಿಲ್ಲೆ ನಾವು ಸರಿ ಮಾಡ್ತೀವಿ, ಶುದ್ಧೀಕರಣ ಮಾಡ್ತೀವಿ, ಅಲ್ಲಿ ತನಕ ಬಿಡಲ್ಲ ಅಂತೇಳಿ ಆ ತಪಸ್ಸು ಮಾಡಿದಂತ ಹಿರಿಯರ ತಪಸ್ಸಿಗೆ ಬೆಲೆ ಕೊಡೋದಕ್ಕೋಸ್ಕರನೇ ಈ ಒಂದು ರಾಷ್ಟ್ರಭಕ್ತ ಬಳಗವನ್ನ ಬೆಳೆಸ್ತಾ ಇದೀವಿ, ಬೆಳೆಸ್ತೀವಿ. ಬಿಜೆಪಿ ಶುದ್ಧೀಕರಣ ಆಗತಕ್ಕ.